Kannada ಕಾರ್ಯಕ್ರಮಕ್ಕೆ ಜಾನಪದ ಮೆರುಗು ನೀಡಿದ ಮಾಡಿಕೆರೆ ಮಕ್ಕಳು. ಚಿಂತಾಮಣಿ ತಾಲೂಕಿನ ಉಲುಪಾಡಿ ಗ್ರಾಮ ಪಂಚಾಯಿತಿಗೆ ಸೇರಿದ ಮಾಡಿಕೆರೆ ಗ್ರಾಮದ ಸರ್ಕಾರಿ ಕನ್ನಡ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ರಾಜ್ಯೋತ್ಸವದ ಪ್ರಯುಕ್ತ ಆಯೋಜಿಸಲಾಗಿದ್ದ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಶಾಲಾ ಮಕ್ಕಳು ಜಾನಪದ ಶೈಲಿಯ ಉಡುಗೆ ತೊಡುಗೆಗಳನ್ನು ತೊಟ್ಟು ತಮ್ಮ ಕಲಾ ಪ್ರತಿಭೆಯನ್ನ ಮೆರೆಯುವುದರ ಮೂಲಕ ಕನ್ನಡ ಕಾರ್ಯಕ್ರಮಕ್ಕೆ ಜಾನಪದದ ಮೆರುಗು ನೀಡಿ ನಾಡಿನ ಕಲೆ ಮತ್ತು ಸಂಸ್ಕೃತಿಯನ್ನ ಬಿಂಬಿಸಿದರು. ಸಂಜೆ ಸಮಯದಲ್ಲಿ ನಡೆದ ಈ ಕಾರ್ಯಕ್ರಮಕ್ಕಾಗಿ ಶಾಲೆಯ ಆವರಣದಲ್ಲಿ ನೂತನವಾಗಿ ನಿರ್ಮಿಸಿರುವ ರಂಗಮಂಟಪವನ್ನು ಅತ್ಯಾಕರ್ಷಕವಾಗಿ ಅಲಂಕರಿಸಲಾಗಿತ್ತು. ಫೋಕಸ್ ಲೈಟ್ಗಳಿಂದ ಬಣ್ಣ ಬಣ್ಣದ ಬೆಳಕಿನಲ್ಲಿ ಮೂಡಿಬಂದ ಕಾರ್ಯಕ್ರಮವು ನೋಡುಗರ ಕಣ್ಮನ ಸೆಳೆಯಿತು. ಅಲಂಕೃತ ವೇದಿಕೆಯು ಜಾನಪದ ಲೋಕವು ಧರೆಗಿಳಿದು ಬಂದಂತೆ ಕಾಣಬಂದಿತ್ತು. ಪೋಷಕರು ಮತ್ತು ಗ್ರಾಮಸ್ಥರು ತಮ್ಮ ಪುಟಾಣಿ ಮಕ್ಕಳ ಪ್ರತಿಭೆಯನ್ನ ಕಂಡು ಸಂತಸದ ನಗೆ ಬೀರಿದರು. ಶಾಲೆಯ ಮಕ್ಕಳಿಗೆ ವ್ಯಾಸಂಗದ ಜೊತೆಗೆ ಇತರೆ ಸಾಂಸ್ಕೃತಿಕ ಚಟುವಟಿಕೆಗಳನ್ನು ಸಹ ಉತ್ತಮ ರೀತಿಯಲ್ಲಿ ಕಲಿಸುತ್ತಿರುವ ಶಾಲೆಯ ಬೋಧಕ ಸಿಬ್ಬಂದಿಯವರಿಗೆ ಅಭಿನಂದನೆ ಸಲ್ಲಿಸಿದರು. ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಅತಿಥಿಗಳು ಗಿಡಕ್ಕೆ ನೀರೆರೆಯುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕ್ಷೇತ್ರ ಸಂಪನ್ಮೂಲ ವ್ಯಕ್ತಿಗಳಾದ ಮಂಜುನಾಥ್, ಕರ್ನಾಟಕ ರಕ್ಷಣಾ ವೇದಿಕೆಯ ಆರ್ ನಾಗರಾಜ್, ಲೇಖಕ ಕೆಎಸ್ ನೂರುಲ್ಲಾ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ರವಿಕುಮಾರ್, NKS TV4 news, Chintamani.
ಪೂರ್ವ ಕಾರ್ಯಕ್ರಮ ಅಂತ ಹೇಳ್ಬೋದು. ಯಾಕಂದ್ರೆ ಇಡೀ ನಮ್ಮ ಭಾರತ ದೇಶ ಸ್ವತಂತ್ರ ಸಮಯದಲ್ಲಿ ಅದು ಹಂಚಿ ಹೋಗಿದ್ದ ಪ್ರಾಂತ್ಯಗಳಲ್ಲಿ ಕರ್ನಾಟಕದವರು ಹಲವು ಪ್ರಾಂತ್ಯಗಳಲ್ಲಿದ್ದರು. ಒಂದು ಕಡೆ ಸೇರಿಸಿ ನವೆಂಬರ್ 1ರಂದು ಇಡೀ ಕರ್ನಾಟಕ ಮೈಸೂರು ರಾಜ್ಯ ಅಂತ ಮಾಡಿದ್ರು. ನಂತರ ಕರ್ನಾಟಕ ಅಂತ ನಾಮಕರಣ ಆಯಿತು. ಕೆಲ ಕಷ್ಟಪಟ್ಟು ಈಗಾಗಲೇ ಹೇಳಿದ್ರು ನಮ್ಮ ಚೆನ್ನಮ್ಮನವರು ಅಂತ ಅನೇಕ ವ್ಯಕ್ತಿಗಳ ಶ್ರಮ ಫಲದಿಂದ ನಾವು ಕರ್ನಾಟಕದಲ್ಲಿ ಜೀವಿಸ್ತಾ ಇದ್ದೀವಿ. ಈ ಮಣ್ಣಿನಲ್ಲಿ ಮಣ್ಣಿನ ಋಣ, ಜಲ, ನೀರು, ಗಾಳಿ ತಗೊಳ್ತಾ ಇದ್ದೀವಿ. ನಾವೆಲ್ಲರೂ ಮೊದಲಿಗೆ ನಮ್ಮ ಕರ್ನಾಟಕ ಮಾತೆಗೆ ಚಿರ ಋಣಿಯಾಗಿರ್ಬೇಕು ಮತ್ತು ಪ್ರತಿಯೊಬ್ಬರಲ್ಲೂ, ಪ್ರತಿಯೊಬ್ಬರ ಮನದಲ್ಲೂ ಮನೆಯಲ್ಲೂ ಕನ್ನಡದ ಕಂಪು ಹರಡಲಿ ಅಂತ ಹೇಳ್ತಾ, ಮತ್ತೆ ಈ ಒಂದು ಶಾಲೆಯ ಬಗ್ಗೆ ಹೇಳ್ಬೇಕಾದ್ರೆ ಅನಿಲ್ ಸರ್ ಅವರು ಮತ್ತೆ ನಮ್ಮ ಸಿಬ್ಬಂದಿಯವರು ಉತ್ತಮವಾಗಿ ಈ ಒಂದು ಸಂಸ್ಥೆಯನ್ನ ಬೆಳೆಸಿದ್ದಾರೆ. ಎರಡೇ ಮಾತು ಹೇಳಿದ್ರು, ನಮಸ್ಕೊಳ್ತಾ ಇದ್ದೀನಿ. 2003ರಲ್ಲಿ ನಾನು ಇದೇ ಗ್ರಾಮಕ್ಕೆ ಚುನಾವಣೆ ಕೆಲಸಕ್ಕೆ ಬಂದಾಗ ತುಂಬಾ ನೋವಾಯ್ತು ಈ ಶಾಲೆ ನೋಡಿ. ಅದೇ 24ರಲ್ಲಿ ಮತ್ತೆ BR ಮೊದಲು ಒಂದ್ಸಲ ಬಂದಾಗ ತುಂಬಾ ಖುಷಿ ಆಯ್ತು. ಮತ್ತೆ ತಮ್ಮ ಶಾಲೆಯ ಬಗ್ಗೆ ನಮ್ಮ ಚಿಂತಾಮಣಿ ನಗರದಲ್ಲಿ ಪ್ರಭಾಕರ್ ಲೇಔಟ್ನಲ್ಲಿ ಒಬ್ಬ ಮಗು ಹೇಳ್ತು, ನಾನು ಮಾಡಿಕೆರೆ ಶಾಲೆಗೆ ಹೋಗ್ತೀನಿ ಅಂತ. ನನಗೆ ತುಂಬಾ ಖುಷಿ ಆಯ್ತು ನಮ್ಮ ಶಾಲೆಯ ಬಗ್ಗೆ ಮತ್ತು ನಮ್ಮ ಸರ್ಕಾರಿ ಶಾಲೆಯ ಬಗ್ಗೆ, ಮಾಡಿಕೆರೆ ಶಾಲೆಯ ಬಗ್ಗೆ. ತಾವೆಲ್ಲರೂ ತುಂಬಾ ಉತ್ಸುಕರಾಗಿದ್ದೀರಾ. ತಮ್ಮ ಏನು ಇವತ್ತಿನ ಚಟುವಟಿಕೆಗಳೆಲ್ಲ ಕನ್ನಡದ ಬಗ್ಗೆ ಹರಡಲಿ ಅಂತ ತುಂಬಾ ಹಾರೈಸ್ತಾ, ತಾವೆಲ್ಲರೂ ಕನ್ನಡಕ್ಕೆ ಹೆಚ್ಚು ಪ್ರಾಶಸ್ತ್ಯ ಕೊಡಿ ಅಂತ ಹೇಳ್ತಾ ನಾನು.